ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿ ಸಂಬಂಧ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯನ್ನು ಮರುಪರಿಶೀಲನೆ ಮಾಡುವಂತೆ ಒತ್ತಾಯಿಸಿ ಆಗಸ್ಟ್ ಹದಿನಾರರಂದು ಟಿ ನರಸೀಪುರ ಪಟ್ಟಣದಲ್ಲಿ ಬಲಗೈ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕರೋಹಟ್ಟಿ ಮಹದೇವಯ್ಯ ಅವರು ಹೇಳಿದರು.
ಅತಿ ಶೀಘ್ರದಲ್ಲೇ ಒಂದು ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಒಂದು ಮೆಮೊರಾಂಡಮ್ ನೀಡಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಜೊತೆ ಹಂಚ್ಕೋತಾ ಇದ್ದೀವಿ. ಏಕೆಂದರೆ ನಮ್ಮ ಹಿಂದಿನ ಕೆಲವು ನಮ್ಮ ಡಿ ಚಂದ್ರಶೇಖರ ಅಂತಕ್ಕಂಥ ಅವರ ಎಕ್ಸ್ಪರ್ಟ್ ಏನು ಎಸ್ ಸಿ ಎಸ್ ಟಿ ಅಧ್ಯಕ್ಷ ಮತ್ತು ಅಂಕಿ ಅಂಶಗಳ ಪರಿಣಿತ ಪ್ಲಾನಿಂಗ್ ಅಧಿಕಾರಿ ಅವ್ರು ಹೇಳಿರ್ತಕ್ಕಂಥದ್ದು ಈಗ ನಡೆದಿರ್ತಕ್ಕಂಥದ್ದು ಅಜಗಜ ಅಂತ. ಏಕೆಂದರೆ ನಮ್ಮಲ್ಲೇ ಮೂರು ನಾಲ್ಕು ಭಾಗ ಆಗಿದೆ. ಹೇಗೆಂದರೆ ಆದಿ ಕರ್ನಾಟಕ ಅನ್ನೋದನ್ನು ಮೆನ್ಷನ್ ಮಾಡೋರೆ, ಛಲವಾದಿ ಅಂತಕ್ಕಂಥದ್ದು ಮೆನ್ಷನ್ ಮಾಡಿದ್ದಾರೆ. ಆದಿ ಕರ್ನಾಟಕ, ಛಲವಾದಿ, ಪರಯ ಇವೆಲ್ಲ ಒಂದೇ ಹೆಸರಿರೋದ್ರಿಂದ, ಬಲಗೈ ಸಮುದಾಯ ಇರೋದ್ರಿಂದ ಭಾಳ ತಪ್ಪು ತುಪ್ಪ ತಪ್ಪಾಗಿ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಪ್ರತಿಬಿಂಬಿಸ್ತಾ ಇದೆ. ಈಗಲೂ ಅವೆರಡು ಒಟ್ಟ ಒಟ್ಟಾಗೆ ಸೇರಿದ್ರು ಕೂಡ ಹೈಯೆಸ್ಟ್ ಪಾಪ್ಯುಲೇಷನ್ ಆಗ್ತದೆ. ಅದರಲ್ಲೂ ಕೂಡ ಟಿ ನರಸೀಪುರದಲ್ಲಿ ಮತದಾರರೇ ಒಂದು ಐವತ್ತರವತ್ತು ಸಾವಿರ ಮತದಾರರಿದ್ದಾರೆ. ಇಂಥ ಜಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ಹಾಗೆ ನಮ್ಮ ಸಿದ್ದರಾಮಯ್ಯ ಇರ್ಬೋದು, ಮಹದೇವಪ್ಪ ಇರ್ಬೋದು, ಅವರಿಗೆಲ್ಲರೂ ಕೂಡ ಎಚ್ಚರಿಕೆ ಕರೆಗಂಟೆ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವೊಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ತಾವೆಲ್ಲರೂ ನಮ್ಮೊಡನೆ ಸಹಕರಿಸಿ ಪ್ರಚಾರವನ್ನು ನೀಡಿ ನಮ್ಮ ಸಂಘಕ್ಕೆ ಉತ್ತೇಜನವನ್ನು ಕೊಡಬೇಕು ಅಂತ ತನ್ಮೂಲಕ ನಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ಬಗ್ಗೆ ಅಪಾರವಾದಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು. ನಾವು ನಂಬಿಕೆಯನ್ನು ಇಟ್ಕೊಂಡಿದ್ವು, ಭರವಸೆಯನ್ನು ಕೂಡ ಇಟ್ಕೊಂಡಿದ್ವು. ಕಾರಣ ಇಷ್ಟೇ, ಅವರು ಸಂವಿಧಾನ ಓದು ಅಂತಕ್ಕಂಥ ಪುಸ್ತಕವನ್ನು ಬರೆದು ನಾಡಿನ ಉದ್ದಗಲಕ್ಕೂ ಸುಮಾರು ಒಂದು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಪ್ರತಿಗಳನ್ನ ಮಾಡಿದರು. ಜೊತೆಗೆ ಮೀಸಲಾತಿ ಪರವಾದಂಥ ಪುಸ್ತಕನೂ ಬರೆದು ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಅದನ್ನು ಹಂಚಿಕೆಯನ್ನು ಮಾಡಿದರು. ಮತ್ತು ಒಬ್ಬರು ಜಸ್ಟಿಸ್ ಆಗಿ ನ್ಯಾಯಯುತವಾದಂಥ ತೀರ್ಮಾನವನ್ನು ಕೈಗೊಳ್ತಾರೆ ಅಂತಕ್ಕಂಥ ನಂಬಿಕೆ, ಭರವಸೆ ನಮ್ಮೆಲ್ಲರಲ್ಲೂ ಕೂಡ ಇತ್ತು. ಹಾಗಾಗಿ ಅವ್ರನ್ನ ಆ ವರದಿಯನ್ನು ನಾವೆಲ್ಲರೂ ಕೂಡ ನಿರೀಕ್ಷಿಸಿದ್ವಿ. ಎಲ್ಲ ತಳ ಸಮುದಾಯಗಳಿಗೂ ಕೂಡ ಸಮಾನವಾದಂಥ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿತಾರೆ ಅಂತಕ್ಕಂಥ ನಂಬಿಕೆಯನ್ನು ನಾವು ಇಟ್ಕೊಂಡಿದ್ವಿ. ಈ ನಾಡಿನ ದಲಿತ ಚಳುವಳಿ ಆಗಲಿ, ಬಲಗೈ ಸಮುದಾಯದ ಜನರಾಗಲಿ, ಯಾರ ಒಳ ಮೀಸಲಾತಿಗೂ ಕೂಡ ನಾವು ವಿರೋಧಿಗಳಲ್ಲ. ನಾವು ಯಾವ ಸಮುದಾಯದ ವಿರೋಧಿಗಳು ಕೂಡ ನಾವಲ್ಲ. ಎಡಗೈ ಸಮುದಾಯದವ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೂ ಕೂಡ ನ್ಯಾಯ ದಕ್ಕಲಿ ಅಂತಕ್ಕಂಥದ್ದೇ ನಮ್ಮ ಪ್ರತಿಪಾದನೆ ಆಗಿದೆ. ಆದರೆ ನಾವೇನು ಯಾರನ್ನ ನಂಬ್ಕೊಂಡಿದ್ವೋ ಅವರು ಇವತ್ತು ಕಳೆದ ನಾಲ್ಕನೇ ತಾರೀಕು ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ವರದಿನಲ್ಲಿ ಬಲಗೈ ಸಂಬಂಧಿತ ಜಾತಿಗಳನ್ನ ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೆಯನ್ನ ಮಾಡ್ತಾ ಇರೋದನ್ನ ಮಾಡಿರೋದನ್ನ ನೋಡಿದ್ರೆ ನಮಗೆ ಆ ವರದಿ ಅವೈಜ್ಞಾನಿಕವಾಗಿದೆ, ಅಪ್ರಸ್ತುತವಾಗಿದೆ, ಮತ್ತೆ ದುರುದ್ದೇಶಪೂರಿತವಾಗಿದೆ, ಮತ್ತೆ ಪೂರ್ವಗ್ರಹ ಪೀಡಿತವಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆ ಕಾರಣದಿಂದ ಏನು ಈಗ ಸರ್ಕಾರ ಹದಿನಾರನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಅದನ್ನು ಇಟ್ಕೊಂಡು ಅದನ್ನು ಅಂಗೀಕರಿಸಿ ಜಾರಿಗೆ ತರೋದಕ್ಕೆ ಚಿಂತನೆಯನ್ನ ನಡೆಸ್ತಾ ಇದೆ. ಇದು ತರಾತುರಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನ ಅಲ್ಲ. ಸರ್ಕಾರ ಇದನ್ನ ಮರುಪರಿಶೀಲನೆಗೆ ಒಳಪಡಿಸಬೇಕಾಗಿದೆ. ಏನು ಈಗಾಗಲೇ ಒಳ ಮೀಸಲಾತಿಗೆ ನೇಮಕ ಮಾಡಿರ್ತಕ್ಕಂಥ ಆಯೋಗ A B C D E ಅಂತ ಗ್ರೂಪ್ಗಳನ್ನ ಮಾಡಿ, ಎ ಗ್ರೂಪ್ನಲ್ಲೂ ಕೂಡ ಸಿ ಗ್ರೂಪ್ಗೆ ಸೇರ್ತಕ್ಕಂಥ ಬಲಗೈಗೆ ಸಂಬಂಧಪಟ್ಟಂಥ ಉಪಪಂಗಡಗಳನ್ನ ಎ ಗ್ರೂಪ್ಗೆ ಸೇರಿಸಿರ್ತಕ್ಕಂಥದ್ದು, ಬಿ ಗ್ರೂಪ್ಗೂ ಸಹ ಸಿ ಗ್ರೂಪ್ನಲ್ಲಿ ಇರಬೇಕಾಗಿದ್ದಂಥ ಉಪಪಂಗಡಗಳನ್ನ ಸೇರಿಸಿರ್ತಕ್ಕಂಥದ್ದು, ಇನ್ನು ಈ ಗ್ರೂಪ್ನಲ್ಲಿ ಪರಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತಕ್ಕಂಥದ್ದನ್ನ ಯಥಾಸ್ಥಿತಿ ಉಳಿಸ್ಕೊಂಡಿರ್ತಕ್ಕಂಥದ್ದು ಅಪ್ರಸ್ತುತ ಮತ್ತು ಅವೈಜ್ಞಾನಿಕವಾಗಿದೆ. ಹಾಗಾಗಿ ಕೂಡಲೇ ಇದನ್ನ ಮರು ತನಿಖೆಗೆ, ಮರು ಸಮೀಕ್ಷೆಗೆ ಒಳಪಡಿಸಿ ಸಚಿವ ಸಂಪುಟ, ಕನಿಷ್ಠ ಪಕ್ಷ ಸಚಿವ ಸಂಪುಟದ ಒಂದು ಉಪಸಮಿತಿಯನ್ನಾದರೂ ರಚನೆಯನ್ನ ಮಾಡಿ ಇದನ್ನ ಕರೆಕ್ಟ್ ಆದಂಥ ಒಂದು ಇದನ್ನ ಮಾಡಿ ಜನಸಂಖ್ಯೆಗೆ ಅನುಗುಣವಾಗಿ ಯಾರ್ಯಾರಿಗೆ ಯಾವ ಯಾವ ಜನಸಂಖ್ಯೆಗೆ ಎಷ್ಟೆಷ್ಟು ಪಾಲು ದಕ್ಕಬೇಕು ಅದನ್ನ ಎಲ್ರಿಗೂ ಹಂಚಿಕೆ ಮಾಡಲಿ. ನಮ್ಮ ತಕರಾರಿಲ್ಲ, ಯಾರಿಗೂ ಅದನ್ನು ಕೊಡಬಾರ್ದು ಇದನ್ನು ಕೊಡಬಾರ್ದು ಅಂತಲ್ಲ. ನಮ್ಮ ಬಲಗೈ ಸಮುದಾಯಕ್ಕೆ ಏನು ನ್ಯಾಯಯುತವಾಗಿ ಸಿಕ್ಕಿರ್ತಕ್ಕಂಥ ಹಕ್ಕು ಪಾಲೇನಿದೆ ಆ ಪಾಲನ್ನು ಕಡಿತಗೊಳಿಸಿರ್ತಕ್ಕಂಥದ್ದು ಒಂಥರದ ಉದ್ದೇಶಪೂರ್ವಕವಾಗಿ ಈ ವರದಿನಲ್ಲಿ ಗೋಚರಿಸ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಹದಿನಾರನೇ ತಾರೀಕು ಸಚಿವ ಸಂಪುಟ ಸಭೆ ಇರೋದ್ರಿಂದ ಹದಿನಾರನೇ ತಾರೀಕು ನಾವು ಟಿ ನರಸೀಪುರ ತಾಲೂಕಿನಲ್ಲಿ ಬಲಗೈ ಸಮುದಾಯದ ಎಲ್ಲ ಮುಖಂಡರುಗಳು ಒಟ್ಟಾಗಿ ಸೇರಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮತ್ತು ಎಲ್ಲ ಸಂಘಟನೆಗಳು ಒಟ್ಟಾಗಿ ಸೇರಿ ಬಲಗೈ ಸಮಾಜದಿಂದ ಒಂದು ಹೋರಾಟವನ್ನು ರಚನೆ ಮಾಡ್ತಾ ಇದ್ದೀವಿ. ಕೂಡಲೇ ಮುಖ್ಯಮಂತ್ರಿಗಳು ಸಚಿವ ಸಂಪುಟದ ಉಪಸಮಿತಿಯನ್ನು ಕರೆದು ಏನು ಈಗ ಆಗಿರ್ತಕ್ಕಂಥ ನ್ಯೂನತೆಗಳು, ಲೋಪದೋಷಗಳು ಏನಿದಾವೆ ಅದನ್ನು ಸರಿಪಡಿಸಿ ಆ ನಂತರ ತ್ವರಿತವಾಗಿ ಇದನ್ನು ಜಾರಿಗೆ ತರಬೇಕು. ಯಾಕಂದ್ರೆ ಈಗಾಗಲೇ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಯಾವುದೇ ನೇಮಕಾತಿಗಳನ್ನ ಸರ್ಕಾರ ತುಂಬ್ತಾ ಇಲ್ಲ. ಇಲ್ಲಿ ಓದಿರ್ತಕ್ಕಂಥ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏಜ್ ಬಾರ್ ಆಗ್ತಾ ಇದೆ. ಹಂಗಾಗಿ ತ್ವರಿತವಾಗಿ ಆಗಬೇಕು ಇದು. ಮತ್ತೆ ಇದನ್ನು ಸರಿಪಡಿಸೋದಕ್ಕೋಸ್ಕರ ಇನ್ನಷ್ಟು ವರ್ಷಗಳನ್ನ ಮುಂದೂಡ್ತಕ್ಕಂಥದ್ದನ್ನ ದಯವಿಟ್ಟು ಯಾವ ಕಾರಣಕ್ಕೂ ಮಾಡಬಾರ್ದು. ನಾವು ನರಸೀಪುರದಲ್ಲಿ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ. ಇದು ಸಮಾಜ ಕಲ್ಯಾಣ ಇಲಾಖೆ, ಇದಕ್ಕೆ ನೋಡಲ್ ಆಫೀಸರ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ ಇರ್ತಾರೆ, ಈ ಕ್ಷೇತ್ರದವರೇ ಮುಖ್ಯಮಂತ್ರಿಗಳಿದ್ದಾರೆ. ಆ ಕಾರಣಕ್ಕಾಗಿ ನರಸೀಪುರದಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ಕ್ಷೇತ್ರದ ಶಾಸಕರು ಅವರೇ ಆಗಿರೋದ್ರಿಂದ ಸರ್ಕಾರದ ಗಮನವನ್ನು ತ್ವರಿತವಾಗಿ ಸೆಳೆದಂಗೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ನರಸೀಪುರದಲ್ಲಿ ದೊಡ್ಡ ಮಟ್ಟದ ಒಂದು ಪ್ರತಿರೋಧವನ್ನ ಮತ್ತೆ ಈ ಇದಕ್ಕೆ ವರದಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಇದು ಸರ್ಕಾರದ ವಿರುದ್ಧವಾದಂಥ ಕಾರ್ಯಕ್ರಮ ಅಲ್ಲ. ಸರ್ಕಾರ ಏನು ಆಯೋಗವನ್ನು ನೇಮಕ ಮಾಡಿದ್ರು ಅದು ವರದಿ ಮಾಡಿರ್ತಕ್ಕಂಥದ್ದು ಸಮಾಜ ಇದು ಸರಿಯಾದ ಕ್ರಮದಲ್ಲಿಲ್ಲ. ಅದನ್ನು ಸರಿಪಡಿಸಿ ಆನಂತರ ಜಾರಿಗೆ ಮಾಡಿ ಅಂತಕ್ಕಂಥದ್ದು ಅಷ್ಟೇ ನಮ್ಮ ಉದ್ದೇಶ. ಅದನ್ನು ಮಾಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಥರದ ಹೋರಾಟವನ್ನ ಹಮ್ಮಿಕೋಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ತುಂಬ ಅವೈಜ್ಞಾನಿಕ ವೈಜ್ಞಾನಿಕವಾಗಿದೆ. ಅವರು ಮಾಡುವಂಥ ಸಮೀಕ್ಷೆ ಸರಿಯಾದ ರೀತಿಯಲ್ಲಿ ಬಲಗೈ ಸಮುದಾಯದ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಹಿರೀಕರು ಹೇಳ್ದಂಗೆ ಛಲವಾದಿ ಇರ್ಬೋದು, ಆದಿ ದ್ರಾವಿಡ ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ಹಲವಾರು ನಮ್ಮ ಬಲಗೈ ಸಮುದಾಯಕ್ಕೆ ಸೇರಿದಂಥ ಒಂದು ಇದನ್ನೇ ಪ್ರತ್ಯೇಕವಾಗಿ ವಿಭಾಗ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಅವರು ನಮಗೆ ನೇರವಾಗಿ ಗೊತ್ತಾಗ್ತಾ ಇದೆ. ನಮ್ಮ ಸಮುದಾಯದವರಿಗೆ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತ ಎತ್ತಿ ತೋರ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಸಮೀಕ್ಷೆ ಮಾಡೋದಕ್ಕೆ ಸುಮಾರು ಕಾಲಾವಕಾಶಗಳು ಕೊಟ್ಟಿದ್ರು. ಸಮೀಕ್ಷೆ ಮಾಡುವಾಗ ಎಲ್ಲರಿಗೂ ಕೂಡ ಒಂದು ಜಸ್ಟಿಸ್ ಇವರು, ನ್ಯಾಯಾಧೀಶರು ಸರಿಯಾದ ಸಮತೋಲನ ಮಾಡಿ ಪ್ರತಿಯಲ್ಲೂ ಕೂಡ ಸಮೀಕ್ಷೆ ಮಾಡಿ ಎಲ್ಲ ವರದಿಯನ್ನು ಕಲೆಕ್ಟ್ ಮಾಡಿ ಅವರು ಒಳ್ಳೆಯ ರೀತಿ ಮಾಡ್ತಾರೆ ಅಂತೇಳಿ ಒಂದು ನಂಬಿಕೆ ಮೇಲೆ ಅವರನ್ನ ನಂಬಿ ಕೊಟ್ಟಿದ್ರು. ಆದ್ರೆ ಅವರು ಆ ರೀತಿ ಮಾಡಿಲ್ಲ, ನೇರವಾಗಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಎದ್ದು ತೋರ್ತಾ ಇದೆ. ನಮಗೆ ಏನು ಎಡಗಾಯಿ ಸಮುದಾಯದವರ ಮೇಲೆ ಯಾವುದೇ ತರದ ವಾದವನ್ನ ಭಿನ್ನಾಭಿಪ್ರಾಯ ಇಲ್ಲ. ಕಾನೂನಾತ್ಮಕವಾಗಿ ಏನ್ ಪ್ರಸ್ತುತ ಏನಿದ್ದಾರೆ ನಮ್ಮ ಬಲಗೈ ಸಮುದಾಯದವರು ಏನಿದ್ದಾರೆ ಅದಿಷ್ಟನ್ನೇ ನಮ್ಗೆ ವರದಿ ಕೊಟ್ಟರೆ ಸಾಕು. ಅದರಲ್ಲಿ ಸಂಖ್ಯೆ ಎಷ್ಟು ಬಹುಮತವಾಗಿ ನಮಗೆ ಖಂಡಿತ ಬರುತ್ತೆ ಅಂತೇಳಿ ಈಗಾಗಲೇ ಆ ಸಮೀಕ್ಷೆನೂ ಆಗಿದೆ, ಸುಮಾರು ವರದಿನೂ ಕೂಡ ಅದನ್ನ ಮಾಡಿದ್ದಾರೆ. ಆದ್ರೆ ಇವರು ಕೊಟ್ಟರಂಥದ್ದು ಖಂಡನೀಯ. ಅವರ ವಿರುದ್ಧವಾಗಿ ನಾವು ಏನು ಮುಂದಿನ ಹದಿನಾರನಲ್ಲಿ ಹದಿನಾರನೇ ತಾರೀಕು ನಮ್ಮ ಟಿ ನರಸೀಪುರ ಆದ್ಯಂತ ಬಲಗೈ ಸಮುದಾಯದ ಮುಖಂಡರುಗಳು ನಮಗಾಗಿರುವಂಥ ಅನ್ಯಾಯ, ಅವರು ಕೊಟ್ಟಿರುವಂಥ ವರದಿಯ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಮತ್ತೆ ಅದು ಸಮೀಕ್ಷೆ ಮಾಡಿಸಿ ನಮಗೆ ಒಂದು ನ್ಯಾಯನ ಸಂಬಂಧವಾದ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟ ಮಾಡೋದಕ್ಕೆ ನಾವು ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಅವತ್ತೊಂದು ಹೆಚ್ಚಿನ ಜನಸಂಖ್ಯೆ ಬಹುಮತದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಲಗೈ ಅನ್ನಿಸ್ಕೊಂಡವರು ಎಲ್ಲರೂ ಒಟ್ಟಾಗಿ ಸೇರಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನು ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ತಿರಸ್ಕರಿಸಿ ಅದು ನಮ್ಮ ಬಲಗೈಗೆ ಮುಜುಗರ ಉಂಟು ಮಾಡ್ತಾ ಇದೆ. ನಾವೇನೋ ಅಂದ್ಕೊಂಡಿದ್ವಿ ನ್ಯಾಯಸಮ್ಮತವಾಗಿ ನ್ಯಾಯ ಸಿಗುತ್ತಂತ. ಇಲ್ಲಿ ಈ ಒಂದು ಸಂದರ್ಭ ನೋಡಿದ್ರೆ ನಮಗೆ ನ್ಯಾಯ ಸಿಕ್ಕಲ್ಲ. ನಾವು ಎಡಬಲ ಅಣ್ಣ ತಮ್ಮಂದಿರಾಗಿದ್ದು, ಇವರು ಮಧ್ಯ ಇದನ್ನು ವಿಷ ಬೀಜ ಬಿತ್ತಿ ನಮ್ಮ ನಮ್ಮಲ್ಲೇ ನಮ್ಮ ಮುಖಂಡರುಗಳಿಗೆ ಮುಜುಗರ ಆಗಬೇಕು ಆ ಥರ ವರದಿಯನ್ನು ಕೊಟ್ಟಿದ್ದಾರೆ. ಇದುವರೆಗಾಗಿ ಇಷ್ಟು ವರ್ಷ ಈ ರೀತಿ ಯಾರೂ ನಮ್ಮ ಇದಕ್ಕೋಸ್ಕರ ನಾವು ಬೀದಿಗಿಳಿದು ಹೋರಾಟ ಮಾಡಿಲ್ಲ. ಏನು ನಮ್ಮ ಬಾಬಾ ಸಾಹೇಬರು ನ್ಯಾಯ ತೋರಿಸ್ಕೊಟ್ರು, ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗಿದ್ದೀವಿ. ಈಗ ಈ ಮಧ್ಯ ಇದೊಂದನ್ನ ತಪ್ಪು ತಪ್ಪು ಕಲ್ಪನೆಗಳ ವರದಿ ಕೊಟ್ಟು ನಮ್ಮ ನಮ್ಮಲ್ಲೇ ಏನು ನಾವು ಅಸ್ಪೃಶ್ಯತೆಗೆ ಒಳಗಾಗಿದ್ವು ಅನ್ನೋದು ನಾನಾವೇ ಕಚ್ಚಾಡೋ ಪರಿಸ್ಥಿತಿನ ಈ ವರದಿ ಮಾಡಿದೆ. ಈ ವರದಿನ ತಿರಸ್ಕರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹದಿನಾರನೇ ತಾರೀಕಿಗೆ ಇವರು ನಮ್ಮನ್ನ ಒಡೆದಾಡ ನೀತಿ ಮಾಡಿದ್ದಾರೆ.
ಹೊಡೆದಾಡ ನೀತಿ ಮಾಡ್ತಾರೆ.
ಈ ವರದಿನ ತಿರಸ್ಕರಿಸ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಾವು ಎಲ್ಲ ರಾಜಕೀಯ ಮುಖಂಡರುಗಳು, ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಹದಿನಾರನೇ ತಾರೀಕಿಗೆ ನರಸೀಪುರದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು ತಾವೆಲ್ಲ ಮಾಧ್ಯಮ ಮಿತ್ರರು, ಎಲ್ಲ ಸಾರ್ವಜನಿಕರಿಗೆ ಅವತ್ತಿನ ದಿನ ಪ್ರತಿಭಟನೆ ಇದೆ ಅಂತ ತಿಳಿಸ್ಬೇಕು ಅಂತ ಸರ್ಕಾರ ಗಮನಕ್ಕೆ ತಿಳಿಸ್ಬೇಕು ಅಂತ ಹೇಳ್ತಾ ತಮ್ಮನ್ನೆಲ್ಲರನ್ನೂ ಈ ಸಭೆ ಕರೆದಿರೋದ್ರಿಂದ ವಂದನೆಗಳನ್ನ.
ಸರ್ಕಾರ ಗಮನಿಸಬೇಕು.